ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಚಿತ್ರದುರ್ಗದ ಜೋಗಿಮಟ್ಟಿ ಹಾಗೂ ಸುತ್ತಮುತ್ತ ಬೆಟ್ಟ ಪ್ರದೇಶಗಳು ಬೇಸಿಗೆಯಲ್ಲಿ ಪೂರ್ತಿ ಎಲ್ಲ ಒಣಗೋಗಿತ್ತು. ಅದನ್ನು ನೋಡೋಕ್ಕೆ ಒಂಥರ ಬೇಜಾರಾಗ್ತಿತ್ತು. ಆದರೆ ಈಗ ಒಂದು 10-15 ದಿನದಿಂದ ಒಳ್ಳೆ ಚೆನ್ನಾಗಿ ಮಳೆ ಬಂದು ಎಲ್ಲ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದ್ದಾವೆ. ಎಲ್ಲ ಕಡೆ ಪ್ರಾಣಿ ಪಕ್ಷಿಗಳಿಗೆ ನೀರು ಸಮೃದ್ಧವಾಗಿ ಸಿಗುತ್ತಾ ಇದೆ. ನಾನು ಈ ಮಳೆ ಬಂದಾಗ ಊರಲ್ಲಿರಲಿಲ್ಲ 15 ದಿನ. ಆವಾಗ ನನ್ನ ಸ್ನೇಹಿತರೆಲ್ಲ ಹೇಳೋರು, ತುಂಬ ಚೆನ್ನಾಗಿ ಮಳೆ ಬಂದಿದೆ ಬಾ ಅಂತ ಹೇಳಿ. ಆದರೆ ನಾನು ಎಷ್ಟು ಬೇಗ ನಾನು ದುರ್ಗಕ್ಕೆ ಬರ್ತೀನೋ ಅನ್ನೋಂಗಾಗಿತ್ತು. ಆದರೆ ದುರ್ಗಕ್ಕೆ ಬಂದೇ ತಿರುಗಿಸ ಮಾರನೇ ದಿನ ಒಂದು ಒಳ್ಳೆಯ ಜಾಗ ನಿಮಗೆ ತೋರಿಸ್ಬೇಕಂತ ನಾನು ತಂಡ ಕರ್ಕೊಂಡು ಒಂದು ಒಳ್ಳೆಯ ಜಾಗಕ್ಕೆ ಹೋಗ್ತಾಯಿದ್ವಿ. ಆದರೆ ಜಿನಿ ಜಿನಿ ಮಳೆ ಬರ್ತಾಯಿತ್ತು. ಲೈಟಿಂಗ್ಸ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ನಮಗೆ ಸುಸ್ತಾಗಿ ಒಂದು ಕಡೆ ಬಂಡೆ ಮೇಲೆ ಕೂತ್ಕೊಂಡಿದ್ವಿ. ಆದರೆ ನಮಗೆ ಎದುರುಗಡೆ ಒಂದು ದೊಡ್ಡ ಬೆಟ್ಟ ಕಾಣ್ತಾಯಿತ್ತು. ಆ ಬೆಟ್ಟ ಏನೋ ಒಂಥರ ಆಕರ್ಷಣೆಯಾಗಿ ನಮಗೆ ಕಾಣ್ತಾಯಿತ್ತು. ಅದಕ್ಕೆ ಅಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ಮನಸ್ಸಿನಲ್ಲೇ ಒಂಥರ ಚಟಪಟ ಶುರುವಾಯಿತು. ಆಗಲಿ ಅಲ್ಲಿ ಏನೇನಾಗಲಿ ಇನ್ನೊಂದು ಸರಿ ಈ ಜಾಗಕ್ಕೆ ಮತ್ತೆ ಬರೋಣ, ಆ ಜಾಗಕ್ಕೆ ಹೋಗೋಣ ನಡಿ ಅಂತೇಳಿ ನನ್ನ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಆ ಜಾಗಕ್ಕೆ ಹೊರಟ್ವಿ.
ಎಲ್ಲಪ್ಪ ಗಿರಿ, ಅದನ್ನ ಕಿರ್ಬಂಕಲ್ಲು ಕರ್ಕೊಂಡು ಬಂದೇ ಬರ್ತಾ ಇದೆಯಾ?
ಸರ್ ಇದೇ ಬನ್ನಿ ಸರ್, ಇದೇ ಕಾಣ್ತಿದೆಯಲ್ಲ ಅದೇ.
ಅಲ್ಲಿ ಇದ್ರ ಕಾಣ್ತಿರೋದೆ.
ಅದೇ ಸರ್.
ನಡಿಯಪ್ಪ ಹೋಗೋಣ.
ಇಲ್ಲಿಂದ ಶುರುವಾಗುತ್ತೆ ನಮ್ಮ ಪ್ರಯಾಣ. ಭಾಳ ರೋಚಕವಾಗಿದೆ ಈ ಜಾಗಗಳು. ಇಲ್ಲಿ ಮಾನವ ವಾಸಿಸುತ್ತಿದ್ದ ಅನ್ನೋದಕ್ಕೆ ಸಾಕಷ್ಟು ಕಡೆ ನಮಗೆ ಪುರಾವೆಗಳು ಸಿಗುತ್ತೆ. ಆದರೆ ಸಖತ್ತು ಥ್ರಿಲ್ಲಿಂಗ್ ಜಾಗ ಇದು. ಹೆಜ್ಜೆ ಹೆಜ್ಜೆಗೂ ಒಂಥರ ಭಯ ಹುಟ್ಟಿಸೋದು. ಯಾಕಂದರೆ ಅಲ್ಲಲ್ಲಿ ಚಿರತೆ ತನ್ನ ಇಕ್ಕೆ ಹಾಕೋಗಿತ್ತು ಅಲ್ಲೆಲ್ಲ. ಕರಡಿಗಳದ್ದು ವಾಸಸ್ಥಳ ಇದು. ಅದು ಕರಡಿ ಅಲ್ಲೆಲ್ಲ ಹುತ್ತ ಎಲ್ಲ ಬಗ್ದೋಗಿತ್ತು ಅದೇ ತನ. ಆದರೆ ನಮ್ಮ ಎಲ್ಲ ಮನಸ್ಥಿತಿಗಳು ಒಂದೇ ಇರೋದ್ರಿಂದ ಆ ಜಾಗ ನಾವು ನೋಡಲೇಬೇಕು ಅಂಥೇಳಿ ಎಲ್ಲ ಧೈರ್ಯ ಮಾಡಿ ಒಳಗೆ ನುಗ್ತಾಯಿದ್ವಿ. ಯಾರೂ ಒಬ್ಬರು ಹೆದರ್ಕೊಳ್ದಂಗೆ ಒಳಗೆ ನುಗ್ತಾಯಿದ್ವಿ ಆ ಗುಹೆಯೊಳಗೆ.
ಭಾರಿ ಮುಳ್ಳು.
ಈ ಗುಹೆ ನಮಗೆ ಭಾಳ ಅನಿರೀಕ್ಷಿತವಾಗಿ ನಮಗೆ ಸಿಕ್ಕಿದ್ದಿದ್ದು. ನಾವು ಮುಂಚೆ ನೋಡಿರಲಿಲ್ಲ ಇದು. ಈ ಜಾಗದಲ್ಲಿ ಸುತ್ತಮುತ್ತ ಅಡ್ಡಾಡಿದ್ವಿ, ಆದರೆ ಈ ಜಾಗ ನೋಡಿದ್ದಿಲ್ಲ. ಅದೇ ಆ ಬೆಟ್ಟ ಏನೋ ಒಂಥರ ಆಕರ್ಷಣೆ ಆಗಿತ್ತು, ಅದಕ್ಕೋಸ್ಕರ ನಾವು ಇಲ್ಲಿ ಬಂದ್ವಿ. ಆದರೆ ನಾವು ಇಲ್ಲಿ ಬಂದಾಗ ಗೊತ್ತಾಗಿದ್ದು ಇಲ್ಲಿ ಭಯಂಕರ ಗುಹೆ ಇದೆ ಅಂತೇಳಿ. ಅದು ನೋಡೋಕ್ಕಂತೂ ಸಖತ್ತು ಥ್ರಿಲ್ಲಿಂಗ್ ಐತೆ ಈ ಜಾಗ. ಅದ್ಭುತವಾದಂಥ ಗುಹೆಗಳು ನಮ್ಮ ಚಿತ್ರದುರ್ಗದಲ್ಲಿ ಹಿಂದಕ್ಕಿನ್ನ ಇನ್ನೊಂದು ಗುಹೆ ಇಲ್ಲ ಅನ್ಕೊಂತೀನಿ, ಯಾಕಂದರೆ ಸಖತ್ತು ದೊಡ್ಡ ಗುಹೆ ಇದು. ಇನ್ನೂ ಸಾಕಷ್ಟು ಕಡೆ ಇದ್ದಾವೆ, ಆದರೆ ಇದು ಬಹಳ ದೊಡ್ಡದಾಗಿದೆ.
ಏ ಭಯಂಕರ ಗುಹೆ ಅಂದರೆ ಹೇಳಬಾರ್ದು ಬಿಡು. ಅಬ್ಬಬ್ಬಬ್ಬ, ನಮ್ಮ ದುರ್ಗದಾಗ ಈ ಥರ ಐತೆ ಅಂತ ಗೊತ್ತಿಲ್ಲ ಬಿಡು. ಏ ಭಯಂಕರ.
ಯಾವ ಕಡೆ ಹೋಗಿ ಯಾವ ಕಡೆ ಬರ್ತೀವಿ ಅಂತ ಗೊತ್ತಾಗಲ್ಲ, ಅಷ್ಟು ಕಗ್ಗತ್ತಲೆ ಒಳಗೆ ಒಂದೊಂದು ಕಡೆ. ಆದರೂ ಭಾಳ ತುಂಬ ಸೊಗಸಾಗಿದೆ ಈ ಗುಹೆ. ತಂಪಾದ ವಾತಾವರಣ, ಫುಲ್ಲು AC ಬಂದಂಗೆ ಬರುತ್ತೆ ಈ ಗುಹೆ ಒಳಗೆ, ಅಷ್ಟು ತಂಪು ಜಾಗ.
ಬೆಸ್ಟ್ ಪ್ಲೇಸ್ ಕರಡಿ
ಅಂದರೆ ಕರಡಿಗಳಿಗೆ ಹೇಳಿ ಮಾಡಿಸಿದಂಥ ಜಾಗ ಇದು, ಕರಡಿ ಚಿರತೆಗಳಿಗೆ ಇದು ಅಷ್ಟೇ ಅಪಾಯಕಾರಿಯಾದಂಥ ಜಾಗ ಇದು.
AC ಬಂದಂಗೆ ಬರ್ತದೆ.
ಚಿತ್ರದುರ್ಗದ ಪ್ರತಿಯೊಂದು ಜಾಗಗಳನ್ನು ನಿಮಗೆ ತೋರಿಸೋ ಉದ್ದೇಶ ನನ್ನದು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಲಾವಿದರನ್ನು ಪ್ರೋತ್ಸಾಹಿಸಿ.